ಹಾಯ್ ಎಲ್ರಿಗೂ ನಮಸ್ಕಾರ. ನಾವಿವತ್ತು ಬಂದಿರೋದು ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ತಾಲೂಕಿನಲ್ಲಿರುವ ಸುಪ್ರಸಿದ್ಧ ದೇವಾಲಯ. ಇಲ್ಲಿ ಈಶ್ವರ ಪುತ್ರ ಷಣ್ಮುಖ ದೇವರನ್ನು ನಾಗನ ರೂಪದಲ್ಲಿ ಸುಬ್ರಹ್ಮಣ್ಯ ಎಂಬ ಹೆಸರಿನಲ್ಲಿ ಆರಾಧಿಸಲಾಗುತ್ತದೆ. ನಾಗಾರಾಧನೆ ಇಲ್ಲಿ ಅತ್ಯಂತ ಮಹತ್ವವನ್ನು ಪಡೆದುಕೊಂಡಿದೆ. ನಾಗಮಂಡಲವೆಂಬ ಸಾಂಪ್ರದಾಯಿಕ ನೃತ್ಯವನ್ನು ಕೂಡ ಇಲ್ಲಿ ಕಾಣಬಹುದು. ಜೊತೆಗೆ ಇಲ್ಲಿ ನಾವು ಪೂಜೆನೂ ಕೂಡ ಮಾಡಿಸಿದ್ವಿ, ಆಶ್ಲೇಷ ಬಲಿ ನಾಗಪ್ರತಿಷ್ಠೆನ. ಅದರ ವಿಶೇಷತೆಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹೇಗೆ ಮಾಡಿಸೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ. ದೇವಸ್ಥಾನದ ಬಗ್ಗೆ ಹೇಳಬೇಕು ಅಂದರೆ ನದಿ, ಕಾಡು, ಪರ್ವತಗಳಿಂದ ಈ ದೇವಸ್ಥಾನ ಸುತ್ತುವರಿದಿದೆ. ಪ್ರಕೃತಿಯ ಅಪ್ರತಿಮ ಸೌಂದರ್ಯಕ್ಕೆ ಹೆಸರುವಾಸಿಯಾದಂತಹ ಒಂದು ದೇವಸ್ಥಾನ ಅಂತಲೇ ಹೇಳ್ಬೋದು. ಸುಬ್ರಹ್ಮಣ್ಯ ದೇವರು ಇಲ್ಲಿನ ಪ್ರಧಾನ ದೇವತೆ. ಇದರ ಮುಖ್ಯ ದ್ವಾರ ಬಂದು ಪೂರ್ವಾಭಿಮುಖವಾಗಿದೆ. ಆದರೆ ಭಕ್ತಾದಿಗಳೆಲ್ಲ ಹೋಗೋದು ಪಶ್ಚಿಮ ಬಾಗಿಲಿನಿಂದ ಪ್ರವೇಶಿಸಿ ಪೂರ್ವ ಬಾಗಿಲಿನಿಂದ ಅದನ್ನು ಮುಂದುವರಿಸ್ತಾರೆ ಅಂತಲೇ ಹೇಳ್ಬೋದು. ಗರ್ಭಗುಡಿಯ ಮಧ್ಯಭಾಗದಲ್ಲಿ ಶ್ರೀ ದೇವರ ಮೂರ್ತಿ ಇದೆ. ಮೇಲಿನ ಹಂತದಲ್ಲಿ ಶ್ರೀ ಸುಬ್ರಹ್ಮಣ್ಯ ಮೂರ್ತಿ ಮತ್ತು ವಾಸುಕಿ ಹಾಗೂ ಕೆಳ ಹಂತದಲ್ಲಿ ಆದಿಶೇಷನ ಮೂರ್ತಿಗಳಿವೆ. ಭಕ್ತಾದಿಗಳು ಒಳಸುತ್ತನ್ನು ಪ್ರವೇಶಿಸುವಾಗ ತಮ್ಮ ಶರ್ಟ್ ಬನಿಯನ್ನುಗಳನ್ನು ತೆಗೆಯಬೇಕಾಗುತ್ತದೆ. ಕುಕ್ಕೆ ಸುಬ್ರಹ್ಮಣ್ಯ ನಾಗಗಳ ವಾಸಸ್ಥಾನವಾಗಿದೆ. ಇಲ್ಲಿ ಶ್ರೀ ಸುಬ್ರಹ್ಮಣ್ಯನಿಗೆ ಸಲ್ಲಿಸಿದ ಪೂಜೆಯು ಸರ್ಪರಾಜನಾದ ವಾಸುಕಿಗೆ ಸಲ್ಲುವುದು. ಹಾಗಾಗಿ ಈ ಸ್ಥಳವು ಎಲ್ಲ ತರಹದ ನಾಗದೋಷಗಳ ಪರಿಹಾರ ಸ್ಥಳವಾಗಿ ನಂಬಲಾಗಿದೆ. ದೇಶದ ಮೂಲೆ ಮೂಲೆಗಳಿಂದ ಸರ್ಪ ಸಂಸ್ಕಾರ, ನಾಗಪ್ರತಿಷ್ಠೆ, ಆಶ್ಲೇಷ ಬಲಿ, ಇತರ ಪೂಜಾದಿಗಳನ್ನು ಸಲ್ಲಿಸಲು ಭಕ್ತಾದಿಗಳು ಇಲ್ಲಿಗೆ ಬರುತ್ತಿದ್ದಾರೆ. ದೇವಸ್ಥಾನದ ರೈಟ್ ಸೈಡಲ್ಲೇ ನಿಮಗೆ ನಾಗಪ್ರತಿಷ್ಠೆ ಮತ್ತು ಆಶ್ಲೇಷ ಬಲಿ ಏನಾದರೂ ಪೂಜೆ ಮಾಡಿಸೋದಿದ್ದರೆ ಅಲ್ಲೇ ಹೋಗಿ ಟಿಕೆಟ್ನ ತಗೋಬೋದು, ಇಲ್ಲ ಆನ್ಲೈನ್ ಕೂಡ ಬುಕ್ ಮಾಡ್ಕೋಬೋದು. ಸರ್ಪ ಸಂಸ್ಕಾರ ಮಾಡಿಸ್ಬೇಕು ಅಂತ ಇದ್ದರೆ 3 ದಿನ ಮುಂಚೆ ಹೋಗಬೇಕು, 3 ದಿನ ಅಲ್ಲೇ ಇದ್ದು ಪೂಜೆ ಮಾಡಿಸ್ಬೇಕು. ಅದು ಬರೀ ಆನ್ಲೈನ್ ಟಿಕೆಟ್ ಮಾತ್ರ ಇರುತ್ತೆ, ಇಲ್ಲಾಂದರೆ ಯಾರಾದರೂ ಗೊತ್ತಿರೋರ ಕಡೆಯಿಂದ ಮಾತ್ರ ಹೋಗ್ಬೋದು. ಅಲ್ಲಿ ಹೋದಾಗ ನಿಮಗೆ ಕೊಡೋದಿಲ್ಲ ಟಿಕೆಟ್ನ. ಮತ್ತು ದೇವಸ್ಥಾನದ ರೈಟ್ ಸೈಡಲ್ಲೇ ನಿಮಗೆ ಭೋಜನ ವ್ಯವಸ್ಥೆ ಕೂಡ ಅವಕಾಶ ಇರುತ್ತೆ. ಅಷ್ಟೇ ಅಲ್ಲದೆ ಲೆಫ್ಟ್ ಸೈಡ್ಗೆ ದೇವರ ಪ್ರಸಾದ ಕೂಡ ಸಿಗುತ್ತೆ ನಿಮಗೆ. ಪ್ರತಿಷ್ಠೆ ಅಥವಾ ಆಶ್ಲೇಷ ಬಲಿ ಏನಾದರೂ ಪೂಜೆ ಮಾಡಿಸೋದ್ರೆ ಇವತ್ತು ಸಂಜೆ ಹೋಗಿ ನೀವು ರೀಚ್ ಆಗಿ ನಾಳೆ ಬೆಳಿಗ್ಗೆ ಪೂಜೆ ಮುಗಿಸ್ಕೊಂಡು ನಾಳೆ ಸಂಜೆನೇ ನೀವು ರಿಟರ್ನ್ ಮನೆಗೆ ಬರ್ಬೋದು. ಆಶ್ಲೇಷ ಬಲಿ ಬೆಳಿಗ್ಗೆ 7:30 8 ಗಂಟೆಯಿಂದ ಸ್ಟಾರ್ಟಾಗಿ ಸುಮಾರು 11 ಗಂಟೆವರೆಗೂ ನಡೀತಾನೆ ಇರುತ್ತೆ, 1 ಅವರ್ಗೊಂದ್ಸಲ. ಟೈಮಿಂಗ್ಸ್ ಪ್ರಕಾರ ಅಲ್ಲಿ ಟಿಕೆಟ್ನ ಕೊಡ್ತಾರೆ, ಅದನ್ನು ನೋಡಿಕೊಂಡು ನೀವು ಅಲ್ಲೇ ತೊಗೋಬೋದು, ಟಿಕೆಟ್ನ ನೋಡ್ಕೊಂಡು ಮಾಡ್ಕೋಬೋದು. ನಾಗಪ್ರತಿಷ್ಠೆಗೆ ಪ್ರತಿದಿನ ಮಾಮೂಲಿ ಪೂಜೆ ನಡೀತಾನೆ ಇರುತ್ತೆ. 12 ಗಂಟೆಗೆ ಅಲ್ಲಿ ಇರುತ್ತೆ ನಾಗಪ್ರತಿಷ್ಠೆಗೆ ಪೂಜೆ. ನೀವು 12 ಗಂಟೆಗೆ ಅಲ್ಲಿ ಹೋಗಿ ಕೂತ್ಕೋಬೋದು. ಅಕಸ್ಮಾತ್ ಏನಾದ್ರು ಸರ್ಪ ಸಂಸ್ಕಾರ ಮಾಡಿಸೋದಿದ್ದರೆ 3 ದಿನ ಮುಂಚೆ ಹೋಗಿ ಉಳ್ಕೊಂಡು ಮಾಡಿಸ್ಬೇಕಾಗುತ್ತೆ. ತುಂಬ ಕಟ್ಟುನಿಟ್ಟಾಗಿ ಅಲ್ಲಿ ಪೂಜೆನ ಮಾಡಬೇಕಾಗುತ್ತೆ. ಅಥವಾ ಆಶ್ಲೇಷ ಬಲಿ ನಾಗಪ್ರತಿಷ್ಠೆ ಮಾತ್ರ ಆದರೆ ನಾನ್ ವೆಜ್ ಮಾತ್ರ ತಿನ್ನಬಾರ್ದು. ನದಿಲಿ ಸ್ನಾನ ಮಾಡ್ಕೊಂಡು ಬಂದು ಅಲ್ಲಿ ಪೂಜೆಗೆ ಟಿಕೆಟ್ನ ತೊಗೊಂಡು ಪೂಜೆಗೆ ಕೂತ್ಕೊಂಡ್ರೆ ಸಾಕು. ಸಾಮೂಹಿಕವಾಗಿ ಅಂದರೆ ಎಲ್ಲರಿಗೂ ಒಟ್ಟಿಗೆ ನಡೆಯುತ್ತೆ. ಇದು ನಾನು ತೋರಿಸಿದ್ದು ನಿಮಗೆ ಆಶ್ಲೇಷ ಬಲಿ ನಡೆಯುವಂತಹ ಜಾಗ. ಆ ಪೂಜೆ ಮುಗಿಸ್ಕೊಂಡು ನಾವು ಇಲ್ಲಿ ಪ್ರಸಾದ ತಗೊಂಡು ಹೋಗ್ತಿದ್ದೀವಿ. ಹಿಂದೆಯಿಂದ ಕಳಿಸ್ತಾರೆ. ನಂತರ 12 ಗಂಟೆಗೆ ನಾಗಪ್ರತಿಷ್ಠೆ ಇರುತ್ತೆ, ಅಲ್ಲಿವರೆಗೂ ವೇಟ್ ಮಾಡಬೇಕು. ಇದರ ಜೊತೆಗೆ ಇನ್ನೊಂದು ವಿಶೇಷತೆ ಅಂದರೆ, ಯಾವುದೇ ಪೂಜೆ ಮಾಡಿಸೋದಕ್ಕೆ ಮುಂಚೆ ಸಂಕಲ್ಪ ಮಾಡಿಸ್ಬೇಕು. ಸಂಕಲ್ಪ ಮಾಡೋದಕ್ಕೆ ಅಂತ ಹೇಳಿ ದೇವಸ್ಥಾನದ ಒಳಗಡೆನೇ ಕೂತಿರ್ತಾರೆ, ಅಲ್ಲೇ ನೀವು ಮಾಡಿಸ್ಕೋಬೋದು. ನಿಮ್ಮ ಕೈಲಾದಷ್ಟು ಕಾಣಿಕೆನ ಇಟ್ಟು ಅಲ್ಲಿ ಸಂಕಲ್ಪ ಮಾಡಿಸ್ಕೊಂಡು ಮನೆಯವರ ಹೆಸರೆಲ್ಲ ಹೇಳಿ ಸಂಕಲ್ಪ ಮಾಡಿಸಿ ಆಮೇಲೆ ಬಂದು ನೀವು ಆಶ್ಲೇಷ ಬಲಿ ಅಥವಾ ನಾಗಪ್ರತಿಷ್ಠೆ ಯಾವುದೇ ಪೂಜೆಗೆ ಕೂತ್ಕೋಬೇಕು. ಸಂಕಲ್ಪ ಮಾಡಿಸ್ದೇನೆ ನೀವು ಪೂಜೆಗೆ ಕೂತ್ಕೊಂಡ್ರೆ ಅದು ಫಲಿಸಲ್ಲ ಅನ್ನೋದು ಒಂದು ನಂಬಿಕೆ. ಇನ್ನು ಈ ಕ್ಷೇತ್ರ ಕುಮಾರಧಾರ ನದಿ ತೀರದಲ್ಲಿದೆ ಅಂತಲೇ ಹೇಳ್ಬೋದು. ಪರಶುರಾಮ ಸೃಷ್ಟಿಯ ಸಪ್ತ ಕ್ಷೇತ್ರಗಳಲ್ಲೊಂದಾದ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ಕ್ಷೇತ್ರ ಪುರಾಣ ಇತಿಹಾಸ ಕಾಲಗಳಿಂದಲೂ ನಾಗಾರಾಧನೆಗೆ ಪ್ರಸಿದ್ಧಿಯಾಗಿದೆ. ವಾಸುಕಿ ಸನ್ನಿಹಿತ ಇಲ್ಲಿನ ಅಧಿದೇವತೆ ಅಂತಲೇ ಹೇಳ್ಬೋದು. ಗುಪ್ತ ಕ್ಷೇತ್ರ ಅಂತ ಕೂಡ ಈ ಕ್ಷೇತ್ರನ ಕರೀತಾರೆ. ಮೃತ್ತಿಕಾ ಪ್ರಸಾದ ಇಲ್ಲಿನ ಶ್ರೇಷ್ಠ ಪ್ರಸಾದವಾಗಿದೆ. ಇಲ್ಲಿನ ಕುಮಾರಧಾರ ತೀರ್ಥ ಸ್ನಾನದಿಂದ ಕುಷ್ಠರೋಗ, ಚರ್ಮರೋಗ, ಭಯಾನಕ ರೋಗಗಳು ಕಡಿಮೆ ಆಗುತ್ತೆ ಅನ್ನೋದು ಒಂದು ನಂಬಿಕೆ. ಜೊತೆಗೆ ಶ್ರೀದೇವರಿಗೆ ಅನ್ನದಾನ ಸುಬ್ಬಪ್ಪನೆಂಬ ನಾಮದ ಅಭಿದಾನವಿದ್ದು, ಈ ಕ್ಷೇತ್ರದಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳಿಗೆ ದಿನನಿತ್ಯ ಅನ್ನ ಸಂತರ್ಪಣೆ ನಡೆಯುತ್ತಲೇ ಇದೆ. ಸರ್ಪದೋಷದಿಂದ ಬರುವಂತಹ ಸಂತಾನಹೀನತೆ, ಚರ್ಮವ್ಯಾಧಿ, ದೃಷ್ಟಿಮಾಂದ್ಯ, ಭೂಮಿದೋಷ ಎಲ್ಲದಕ್ಕೂ ಪರಿಹಾರವಾಗಿ ಸರ್ಪ ಸಂಸ್ಕಾರ, ನಾಗಪ್ರತಿಷ್ಠೆ, ಆಶ್ಲೇಷ ಬಲಿ ಮುಂತಾದ ಹರಕೆಗಳನ್ನು ಇಲ್ಲಿ ಭಕ್ತರು ನೆರವೇರಿಸ್ತಾರೆ. ಜನ್ಮ ಜನ್ಮಾಂತರದ ದುರಿತಗಳ ನಾಶನಾದ ಶ್ರೀ ಸುಬ್ರಹ್ಮಣ್ಯ ದೇವರು ಭಕ್ತಾದಿಗಳ ಶ್ರದ್ಧಾಭಕ್ತಿ ಪೂರ್ವಕ ಸೇವಾ ಕೈಂಕರ್ಯಗಳನ್ನು ಸ್ವೀಕರಿಸಿ ಇಷ್ಟಾರ್ಥಗಳನ್ನು ಕರುಣಿಸಿ ಪೊರೆಯುವ ಕಲಿಯುಗ ಪ್ರತ್ಯಕ್ಷ ದೇವರು ಅಂತ ಒಂದು ನಂಬಿಕೆನ ಇಟ್ಕೊಂಡಿದ್ದೀವಿ. ಸುಬ್ರಹ್ಮಣ್ಯ ಕ್ಷೇತ್ರ ಪೂರ್ವದಲ್ಲಿ ಕುಕ್ಕೆ ಪಟ್ಟಣವೆಂದು ಪ್ರಸಿದ್ಧಿಯಾಗಿತ್ತೆಂದು ಶಾಸನಗಳಿಂದಲೂ ಗ್ರಂಥಗಳಿಂದಲೂ ತಿಳಿದು ಬರುತ್ತದೆ. ಅಷ್ಟೇ ಅಲ್ಲದೆ ಇಲ್ಲಿಯ ಸ್ಥಳ ಪುರಾಣದ ಪ್ರಕಾರ ಅನೇಕ ದೇವ ಋಷಿಗಳು ಶಿವಲಿಂಗಗಳನ್ನು ಈ ಕ್ಷೇತ್ರದಲ್ಲಿ ಸ್ಥಾಪಿಸಿದ್ರು ಅಂತ ಹೇಳಿ ಶಿವಲಿಂಗವನ್ನು ಉಲ್ಲೇಖಿಸುವುದರಿಂದ ಕುಕ್ಕೆಲಿಂಗ ಅನ್ನೋ ಶಬ್ದ ಬಂದಿತು ಅಂತ ಕೂಡ ಹೇಳ್ತಾರೆ. ಕುಮಾರಧಾರೆ ಮಿಂದೇವು, ಕುಕ್ಕೆಲಿಂಗನ ಕಂಡೇವು, ಕೊಪ್ಪರಿಗೆ ಅನ್ನ ಉಂಡೇವು ಎಂಬ ಪೂರ್ವ ನಾಣ್ಣುಡಿಯಂತೆ ಇಲ್ಲಿ ಪ್ರತಿದಿನವೂ ತಪ್ಪದೆ ಅನ್ನದಾನ ಕೂಡ ನಡೆಯುತ್ತೆ. ಮೂಲ ಮೃತ್ತಿಕೆ ಅಂದರೆ ಹುತ್ತದ ಮಣ್ಣು ಇಲ್ಲಿನ ಪ್ರಸಾದ ಅಂತಲೇ ಹೇಳ್ಬೋದು. ಈ ದೇವಸ್ಥಾನಕ್ಕೆ ಬಂದು ಸರ್ಪ ಸಂಸ್ಕಾರ ಮಾಡಿದವರಿಗೆ ಎಲ್ಲ ದೋಷಗಳು ಕ್ಲಿಯರ್ ಆಗಿದೆ ಅಂತಲೇ ಕೂಡ ಹೇಳ್ತಾರೆ. ಅದೇ ಅಲ್ಲದೆ ಇಲ್ಲಿಗೆ ಭೇಟಿ ಕೊಟ್ಟವರು ಆದಿ ಸುಬ್ರಹ್ಮಣ್ಯ ಸ್ವಾಮಿಯ ದೇವಾಲಯ ಕುಮಾರಧಾರ ನದಿಯನ್ನು ಹೋಗೋದನ್ನು ಮರಿಲೇಬೇಡಿ ಅಂತ ಹೇಳ್ತೀವಿ. ಜಾತಕದಲ್ಲಿ ಸರ್ಪದೋಷ, ನಾಗದೋಷ, ಕಾಳಸರ್ಪದೋಷ ಯಾವುದೇ ದೋಷಗಳಿರಲಿ, ಅನಾರೋಗ್ಯ, ತಡವಿವಾಹ, ವೈವಾಹಿಕ ಸುಖಭಂಗ, ಪುತ್ರಹೀನತೆ, ಸಂತಾನಹೀನತೆ, ಉದ್ಯೋಗದಲ್ಲಿ ಅಸಮಾಧಾನ, ಯಾವುದೇ ತೊಂದರೆಗಳಿದ್ದರೂ ಇಲ್ಲಿ ದೋಷಗಳಿಗೆ ಪರಿಹಾರ ಸಿಕ್ಕೇ ಸಿಗುತ್ತದೆ. ನಾಗನ ರೂಪದಲ್ಲಿರುವ ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನವಿರುವ ಕರ್ನಾಟಕದಲ್ಲಿರುವಂತಹ ಇದು ಒಂದು ದೊಡ್ಡ ಕ್ಷೇತ್ರ ಅಂತಲೇ ಹೇಳ್ಬೋದು. ಪ್ರಪಂಚದ ನಾನಾ ಮೂಲೆಗಳಿಂದ ಭಕ್ತರು ಇಲ್ಲಿಗೆ ಬಂದು ಸರ್ಪ ಸಂಸ್ಕಾರ, ನಾಗಪ್ರತಿಷ್ಠೆ, ಆಶ್ಲೇಷ ಬಲಿ ಮುಂತಾದ ಸೇವೆಗಳನ್ನ ಮಾಡಿ ದೋಷಮುಕ್ತರಾಗಿ ಹೋಗ್ತಾರೆ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಕುಜದೋಷ ಇರೋರು ಕೂಡ ಇಲ್ಲಿ ಪರಿಹಾರನ ಕಾಣ್ಕೋತಾರೆ. ನಿಮಗೂ ಯಾವುದಾದ್ರೂ ಜಾತಕದಲ್ಲಿ ದೋಷಗಳಿತ್ತು ಅಂತ ಯಾರಾದರೂ ಹೇಳಿದರೆ ಖಂಡಿತ ಇಲ್ಲಿಗೆ ಭೇಟಿ ನೀಡಿ ಪೂಜೆನ ಸಲ್ಲಿಸಿ, ಯಾವುದೇ ರೀತಿ ಮಿಸ್ ಮಾಡ್ಕೋಬೇಡಿ. ಅಷ್ಟೇ ಅಲ್ಲದೆ ಅಷ್ಟೇ ಕಟ್ಟುನಿಟ್ಟಾಗಿ ನಿಮ್ಮ ಪೂಜೆಯಲ್ಲಿ ಏನು ಹೇಳಿರ್ತಾರೆ ಅದನ್ನು ಪಾಲಿಸಿ ಅಂತ ಹೇಳ್ತೀನಿ. ದೇವಸ್ಥಾನದ ಹಿಂದೆ ಭಾಗದಲ್ಲೇ ನಿಮಗೆ ಸರ್ಪ ಸಂಸ್ಕಾರದ ಪೂಜೆ ನಡೆಯುತ್ತೆ. ಅಲ್ಲಿಗೆ ಹೋದರೆ ಅವರೇ ತೋರಿಸ್ಕೊಡ್ತಾರೆ. ಪಕ್ಕದಲ್ಲೇ ಸುಬ್ರಹ್ಮಣ್ಯ ದೇವರ ಪಕ್ಕದಲ್ಲೇ ಆದಿ ಸುಬ್ರಹ್ಮಣ್ಯ ದೇವಸ್ಥಾನ ಇದೆ. ಅಲ್ಲಿಗೆ ಹೋಗೋದಂತೂ ಮರಿಲೇಬೇಡಿ. ಅಲ್ಲೇ ನಿಮಗೆ ಮೃತ್ತಿಕೆ ಪ್ರಸಾದ ಸಿಗೋದು. ಅಲ್ಲಿ ಈಗಲೂ ಕೂಡ ನಿಜವಾದ ಹಾವು ಅಂದರೆ ನಮ್ಮನ್ನು ಕಾಯ್ತಾ ಇದೆ ಅನ್ನೋದು ನಂಬಿಕೆ ಇದೆ. ಎಷ್ಟೋ ಜನಕ್ಕೆ ಕಾಣಿಸಿದೆಯಂತೆ. ಹಾಗೆ ಈ ದೇವಸ್ಥಾನಕ್ಕೆ ಹೋಗಿ ನೀವು ಅಂದ್ಕೊಂಡಿರೋದೆಲ್ಲನೂ ಸೇವೆನ ಸಲ್ಲಿಸಿ ನಿಮ್ಮ ಎಲ್ಲ ಕಷ್ಟಗಳಿಗೂ ದೋಷಮುಕ್ತರಾಗಿ ಅಂತ ಹೇಳ್ತಾ, ಈ ಡೀಟೇಲ್ಸ್ ನಿಮಗೆ ಇಷ್ಟ ಆಗಿದ್ದರೆ ಖಂಡಿತ ಮಿಸ್ ಮಾಡದೆ ನಿಮಗೂ ಏನಾದರೂ ಪೂಜೆ ಮಾಡಿಸ್ಬೇಕು ಅಂತ ಇದ್ದರೆ ಹೋಗಿ ಮಾಡಿಸಿ ಅಂತ ಹೇಳ್ತಾ, ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಅಲ್ಲಿನ ಪ್ರಸಾದ ಮರೀದೆ ತಿನ್ಕೊಂಡು ಬನ್ನಿ. Thank you.